ನಮಸ್ತೆ ಎಲ್ರಿಗೂ. ಬೆಂಗಳೂರಿನ ಸುತ್ತಮುತ್ತ ಇರೋ ಇರೋ ಜನಕ್ಕೂ ಕೂಡ ಒಂದು ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಯಾಕಂದ್ರೆ ಹೊರವಲಯದ ಗಡಿ ಭಾಗದ ಒಂದಷ್ಟು ಪಂಚಾಯಿತಿಗಳು, ಮುನ್ಸಿಪಾಲಿಟಿಗಳು ಭವಿಷ್ಯದಲ್ಲಿ ಬೆಂಗಳೂರು ನಗರದ ಒಳಗೆ ಸೇರುತ್ತವೆ, ಆದ್ರೆ ಅಂದ್ರೆ ಸೇರುತ್ತೆ ಅನ್ನೋದ ಒಂದು ಮಾನಸಿಕವಾಗಿ ಇವಾಗ್ಲಿಂದನೇ ಒಂದು ತಯಾರು ಮಾಡಲಾಗ್ತಿದೆ. ಯಾಕಂದ್ರೆ ಈ ಪ್ರದೇಶಗಳಲ್ಲಿ ಅಂದ್ರೆ ಯಾವುದು ಈ ಗಡಿ ಭಾಗದಲ್ಲಿದೆ ಆ ಪ್ರದೇಶಗಳು ಸಹ ಬಿ ಖಾತಾಯಿಂದ ಎ ಖಾತಾಗೆ ಪರಿವರ್ತನೆಗೆ ಒಂದು ವ್ಯವಸ್ಥೆ ಜಾರಿ ನಡೆಸಲು ಸೂಚನೆ ನೀಡಿದ್ದೇನೆ ಅಂತ ಸ್ವತಃ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಹೇಳಿದರು, ಹೇಳಿಕೆ ಕೊಟ್ಟಿದ್ದಾರೆ. ಬೆಂಗಳೂರು ನಗರದಲ್ಲಿ ಆಸ್ತಿ ಮೌಲ್ಯ ಆಧಾರಿತ ತೆರಿಗೆ ಸಂಗ್ರಹದಂತೆ ಈ ಭಾಗದಲ್ಲಿಯೂ ಸಹ ತೆರಿಗೆ ಸಂಗ್ರಹದಲ್ಲಿ ಏಕರೂಪತೆ ತರಲು ಸೂಚಿಸಿದ್ದೇನೆ ಅಂತ ತಿಳಿಸ್ತಾರೆ. ಎಸ್, ಈಗ ಈಗಲಿಂದಲೇ ಅಂದ್ರೆ ಪ್ರೆಸೆಂಟ್ ಇಂದನೇ ಅಕ್ರಮ ಕಟ್ಟಡಗಳ ನಿರ್ಮಾಣಕ್ಕೆ ಕಡಿವಾಣ ಹಾಕಬೇಕು ಅಂತ ಸೂಚನೆ ನೀಡಿದ್ದೇನೆ. ಏಕೆಂದರೆ ಮುಂದೆ ನಾವೇ ನೀರು ಮತ್ತಿತರ ಮೂಲ ಸೌಕರ್ಯಗಳನ್ನ ನೀಡಬೇಕಾಗತ್ತೆ. ಆದ ಕಾರಣ ಅಕ್ರಮ ಕಟ್ಟಡ ಬಡಾವಣೆ ನಿರ್ಮಾಣ ಯೋಜನೆಗಳಿಗೆ ಕಡಿವಾಣ ಹಾಕಬೇಕಿದೆ, ಕಾನೂನಿನ ಪ್ರಕಾರ ನಡೆದುಕೊಳ್ಳಬೇಕು ಎಂದು ಸೂಚನೆ ನೀಡಿದ್ದೆ ಅಂತ ಅವರು ಮೀಡಿಯಾಗಳಿಗೆ ತಿಳಿಸಿದ್ದಾರೆ. ಎಸ್, ಬೆಂಗಳೂರು ನಗರದಲ್ಲಿರುವ ಕಾಲುವರೆ ಅಂದ್ರೆ ರಾಜಕಾಲುವೆ ಒತ್ತುವರಿ, ರಾ ಸರ್ಕಾರಿ ಆಸ್ತಿ ಒತ್ತುವರಿ ಸಮಸ್ಯೆ ಈ ಭಾಗದಲ್ಲಿಯೂ ಅಂದ್ರೆ ಈ ಹೊರವಲಯ ಅಂದ್ರೆ ಬೆಂಗಳೂರಿಗೆ ಸೇರಿದಂತೆ ಹೊರವಲಯ ಏನಿದೆ ಈ ಬಾರ್ಡರ್ ಅಲ್ಲಿ ಆ ಬೆಂಗಳೂರು ನಗರ ಮಾದರಿಯಲ್ಲಿಯೇ ಇಲ್ಲಿಯೂ ಎಲ್ಲಾ ಒಂದು ಆಸ್ತಿಗಳನ್ನ ಈಗಲಿಂದಲೇ ಡಿಜಿಟಲೀಕರಣ ಅಂದ್ರೆ ಡಿಜಿಟಲ್ ಅಂದ್ರೆ ಡಿಜಿಟಲ್ ಡಾಕ್ಯುಮೆಂಟ್ಸ್ ನ ರೆಡಿ ಮಾಡಲಾಗುವುದು. ನೂರ ಹತ್ತು ಹಳ್ಳಿಗಳಿಗೆ ಮೂಲ ಸೌಕರ್ಯವನ್ನು ಒದಗಿಸ್ತೀವಿ. ಹೀಗಾಗಿ ಭವಿಷ್ಯದಲ್ಲಿ ಸೇರ್ಪಡೆಯಾಗುವ ಪ್ರದೇಶಗಳಲ್ಲಿ ನಾಗರಿಕ ಪ್ರಜ್ಞೆ ಮೂಡಿಸಬೇಕಿದೆ. ಅಂದ್ರೆ ಅವರ ಉದ್ದೇಶ ಈ ಭವಿಷ್ಯದಲ್ಲಿ ಈ ಬೆಂಗಳೂರು ನಗರಕ್ಕೆ ಈ ಬಾರ್ಡರ್ ಏನಿದೆ ಅದು ಅದು ಕೂಡ ಡೆವಲಪ್ ಆಗ್ತಾ ಹೋಗುತ್ತೆ. ಈಗ ಮೊದಲೇನಿತ್ತು, ಈಗ ಎಕ್ಸಾಂಪಲ್ ನೀವು ತುಮಕೂರು ರೋಡಿಗೆ ಬಂದ್ರೆ ಈಗ ಮಾದನಾಯಕನಹಳ್ಳಿ ಈಗೆಲ್ಲ ಬೆಂಗಳೂರು ಸೇರ್ತಾ ಸೇರ್ತಾ ಬಂದಿದೆ, ಓಕೆನಾ? ಸೊ ಈ ರೀತಿ ಒಂದು ಈ ಬಾರ್ಡರ್ಗಳನ್ನ ಇವರು ಕಾನ್ಸೆಪ್ಟ್ ಅಲ್ಲಿ ಇಟ್ಕೊಂಡಿದ್ದಾರೆ. ಸೊ ಅಲ್ಲೂ ಕೂಡ ಇವರು ಒಂದು ಈ ಟ್ಯಾಕ್ಸ್ ಮುಖಾಂತರ ಹಣ ಕಲೆಕ್ಟ್ ಮಾಡೋ ಉದ್ದೇಶ ಅಂತ ಕೂಡ ಜನಗಳು ಹೇಳ್ತಾ ಇದ್ದಾರೆ. ಹಾಗೆ ಬಟ್ ಇವ್ರು ಏನ್ ಹೇಳ್ತಾ ಇರೋದು, ನಾವು ಡಾಕ್ಯುಮೆಂಟ್ಸ್ ನಿಮ್ಗೆ ಕೊಡ್ತೀವಿ, ಡಿಜಿಟಲ್ ಡಾಕ್ಯುಮೆಂಟ್ಸ್ ಆಗುತ್ತೆ, E khata ಆಗುತ್ತೆ, ನಿಮ್ಗೆ ಯಾವುದೇ ರೀತಿ ಒಂದು ಮೋಸ ಆಗಲ್ಲ ಭವಿಷ್ಯದಲ್ಲಿ. ಸೊ ಡಾಕ್ ಎಲ್ಲಾ ಒಂದು ಡಿಜಿಟಲ್ ಡಿಜಿಟಲೀಕರಣದಿಂದ ನಾವು ಎಲ್ಲ ಒಂದು ಸೇಫರ್ ಮೂಲ ಸೌಕರ್ಯಗಳನ್ನ ಒದಗಿಸ್ಕೊಡ್ತೀವಿ ಅನ್ನೋದು ಕೂಡ ಇವರು ವಾದ ಆಗಿದೆ. ಸೊ ಜನ ಯಾವ ರೀತಿ ರೆಸ್ಪಾಂಡ್ ಮಾಡ್ತಾರೆ ಅನ್ನೋದನ್ನ ಕಾದು ನೋಡ್ಬೇಕು. ಹಾಗಾಗಿ ಹೀಗಾಗಿ ಭವಿಷ್ಯದಲ್ಲಿ ಸೇರ್ಪಡೆಯಾಗುವ ಪ್ರದೇಶಗಳಲ್ಲಿ ನಾಗರಿಕ ಪ್ರಜ್ಞೆ ಮೂಡಿಸಬೇಕು, ನಗರ ವ್ಯಾಪ್ತಿಯಲ್ಲಿ ಬದುಕಲು ಬೇಕಾಗುವ ರೀತಿ ನೀತಿಗಳ ಬಗ್ಗೆ ಮಾನಸಿಕವಾಗಿ ನಾವು ತಯಾರು ಮಾಡಬೇಕು, ಕಸವನ್ನ ಎಲ್ಲಿಂದರಲ್ಲಿ ಬಿಸಾಡಲಾಗುತ್ತಿದೆ ಅದನ್ನ ನಾವು ಕಂಟ್ರೋಲ್ ಮಾಡಬೇಕು, ಬೆಂಗಳೂರು ನಗರದ ಮಾದರಿಯಲ್ಲಿ ಕಸ ಸಂಗ್ರಹ ವ್ಯವಸ್ಥೆ ಬಗ್ಗೆ ಸೂಚನೆ ಕೊಟ್ಟಿದ್ದೀನಿ ಅಂತ ಹೇಳ್ತಾರೆ. ಹಾಗೆ ಬೆಂಗಳೂರು ದಕ್ಷಿಣದಲ್ಲಿ ಮಾತ್ರ ಹೊಸ ಪ್ರದೇಶಗಳನ್ನು ಸೇರಿಸಿಕೊಳ್ಳಲಾಗುವುದೇ ಎಂದು ಕೇಳಿದಾಗ, ಇಲ್ಲ, ಬೆಂಗಳೂರು ಸುತ್ತಲಿನ ಗಡಿಭಾಗದ ಎಲ್ಲಾ ಹನ್ನೆರಡು ಸ್ಥಳೀಯ ಸಂಸ್ಥೆಗಳ ಸೇರ್ಪಡೆ ಬಗ್ಗೆ ಯೋಚಿಸಲಾಗುತ್ತಿದೆ. ಮೊದಲು ಅಧಿಕಾರಿಗಳು ವರದಿ ನೀಡಲಿ, ಅದರ ಜೊತೆ ಸಾರ್ವಜನಿಕರು, ಸಂಘ ಸಂಸ್ಥೆಗಳು, ಶಾಸಕರು, ಸಂಸದರ ಜೊತೆ ಚರ್ಚೆ ಮಾಡಲು ನಾನು ತಿಳಿಸಿದ್ದೇನೆ ಅಂತ ಸ್ವತಃ D C M D K Shivakumar ಅವರು ಹೇಳಿಕೆ ನೀಡಿದ್ದಾರೆ. ಹಾಗೆ ಭವಿಷ್ಯದಲ್ಲಿ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಏನಿದೆ ಇದು ಜಿ ಬಿ ಎ ವ್ಯಾಪ್ತಿಗೆ ಸೇರ್ಪಡೆ ಸೇರ್ಪಡೆ ಮಾಡಿಕೊಳ್ಬೇಕಾದ ಮಾಡಿಕೊಳ್ಳಬೇಕಾದ ಬೆಂಗಳೂರು ಹೊರವಲಯದ ಪ್ರದೇಶಗಳ ಸಮೀಕ್ಷೆ ನಡೆಸಲು ಸೂಚಿಸಲಾಗಿದೆ ಅಂತ ಸ್ವತಃ D C M D K Shivakumar ಅವರು ತಿಳಿಸಿದ್ದಾರೆ. ಸೊ ಒಟ್ಟಾರೆ ಬೆಂಗಳೂರು ನಗರ ಜಿಲ್ಲೆಯ ಹನ್ನೆರಡು ಸ್ಥಳೀಯ ಸಂಸ್ಥೆಗಳ ಅಧಿಕಾರಿಗಳ ಸಭೆ ನಡೆಸಲಾಯಿತು. ಭವಿಷ್ಯದಲ್ಲಿ ಬೆಂಗಳೂರು ಬೆಳೆಯಲಿದೆ, B M R D A ವ್ಯಾಪ್ತಿಯ ಪ್ರದೇಶಗಳು ಇಂದಲ್ಲ ನಾಳೆ ಬೆಂಗಳೂರು ನಗರ ಭಾಗವಾಗಲಿದೆ ಅಂತ ಕೂಡ ತಿಳಿಸ್ತಾರೆ. ಹಾಗೆ ನಗರ ಪ್ರದಕ್ಷಿಣೆ ಮಾಡಿ ಅವಲೋಕನ ನಡೆಸಿದೆ. ಈಗಿನಿಂದಲೇ ರಸ್ತೆ ಅಗಲೀಕರಣ ಮತ್ತಿತರ ಮೂಲ ಸೌಕರ್ಯಗಳ ಅಭಿವೃದ್ಧಿ ಮಾಡಬೇಕಿದೆ. ಇದಕ್ಕೆ ಸೂಕ್ತ ಯೋಜನೆ ಬೇಕಿದೆ. ಸಿಎಂಸಿ, ಪಟ್ಟಣ ಪಂಚಾಯಿತಿ ಸೇರಿದಂತೆ ಒಂದಷ್ಟು ಪ್ರದೇಶಗಳಲ್ಲಿನ ರಸ್ತೆ ಕಿರಿದಾಗಿವೆ. ಭವಿಷ್ಯದಲ್ಲಿ ಕಷ್ಟಪಡುವ ಬದಲು ಈಗಿನಿಂದಲೇ ಪಿಡಬ್ಲ್ಯೂ ನಗರ ಒಂದು ನಗರ ಯೋಜನೆ ಇಲಾಖೆಯನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಮಾಸ್ಟರ್ ಪ್ಲಾನ್ ಸಿದ್ಧಪಡಿಸಿ ಎಂದು ಸೂಚಿಸಿದ್ದೇನೆ ಅಂತ ಕೂಡ ಅವರು ಮಾಹಿತಿ ನೀಡಿದ್ದಾರೆ. ಸೊ ಒಟ್ಟಾರೆ ಇದು ಒಂದು ಲಾಂಗ್ ಟರ್ಮ್ ನ ಇಟ್ಕೊಂಡು ಇವರು ಮಾಡ್ತಾ ಇರೋದು ಒಂದು ಒಳ್ಳೆ ಉದ್ದೇಶ. ಆದ್ರೆ ಸೊ ಜನಕ್ಕೆ ನಾವು ಟ್ಯಾಕ್ಸ್ ಕಟ್ಟಬೇಕಲ್ಲ ಅನ್ನೋದು ಒಂದು ಕೂಡ ಒಂದ್ ಸೈಡ್ ಅಲ್ಲಿ ನಾವು ನೋಡ್ಬೇಕಾಗತ್ತೆ. ಸೊ ಒಟ್ಟಾರೆ ಇದ್ರ ಬಗ್ಗೆ ನಿಮ್ಗೆ ಅನ್ಸುತ್ತೆ, ಬೆಂಗಳೂರು ಎಷ್ಟು ಬೆಳಿಬೋದು, ಯಾವ ರೀತಿ ಯಾವ ಮಟ್ಟಕ್ಕೆ ಬೆಳೆಯುತ್ತೆ ಅನ್ನೋದನ್ನ ನಿಮ್ಮ ಕಮೆಂಟ್ ಮುಖಾಂತರ ತಿಳಿಸಿ. ಇದೇ ರೀತಿ ಒಂದು ಲೇಟೆಸ್ಟ್ ಅಪ್ಡೇಟ್ಗಾಗಿ ನನ್ನ ಯೂಟ್ಯೂಬ್ ಚಾನಲ್ ತಿಳಿಸಿ. ಒಟ್ಟಾರೆ ಬೆಂಗಳೂರಿನ ಸುತ್ತಮುತ್ತ ಭಾಗಗಳು ಕೂಡ ಬಿ ಖಾತಾ ಇದ್ರೆ ಅದನ್ನ ಎ ಖಾತಾಗಿ ಕನ್ವರ್ಟ್ ಮಾಡಿಸ್ಕೋಬಹುದು ಅನ್ನೋದು ಈ ಸುದ್ದಿಯಿಂದ ನಿಮಗೆ ಗೊತ್ತಾಗಿದೆ. ಓಕೆನಾ? ಸೊ ಇದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮರಿಬೇಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.